ನಮಸ್ಕಾರ ವೀಕ್ಷಕರೇ, ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. Yatnal ಉಚ್ಚಾಟನೆ ಆದ ಬೆನ್ನಲ್ಲೇ Yatnal ಹೊಸದೊಂದು ಪಕ್ಷ ಕಟ್ತಾರೆ, ಯುಗಾದಿಯ ನಂತರ ಹೊಸ ಪಕ್ಷಕ್ಕೆ ಉದ್ಘಾಟನೆ ಮಾಡಲಿದ್ದಾರೆ ಅಂತ ಹೇಳಿ ಸಾಕಷ್ಟು ಜನ ಚರ್ಚೆಯನ್ನ ಮಾಡಿದ್ರು. ಆದ್ರೆ Yatnal ಇವತ್ತೇನ್ ಹೇಳ್ತಿದ್ದಾರೆ ಅಂತಂದ್ರೆ, ಪಕ್ಷ ಕಟ್ಟೋ ಸೀನ್ ಇಲ್ಲ, ದೊಡ್ಡ ದೊಡ್ಡವರು ದುಡ್ಡು ಸುರಿಯಲಿಕ್ಕೂ ಕೂಡ ರೆಡಿ ಇದ್ದಾರೆ, ಆದ್ರೆ ನಾನ್ ಪಕ್ಷ ಕಟ್ಟಲ್ಲ, ಬಿಜೆಪಿಗೆ ವಾಪಸ್ ಬರ್ತೀನಿ ಅಂತಿದ್ದಾರೆ. ಅದರಲ್ಲೂ ಯಾರ ಕೈಕಾಲು ಹಿಡ್ಕೊಂಡು ನಾನ್ ಬರೋದಿಲ್ಲ, ಅಮಿತ್ ಶಾ ಅವರು ಈ ಹಿಂದೆ ಎಲ್ಲ ನನ್ನನ್ನ ಗೌರವಯುತವಾಗಿ ಕರ್ಸ್ಕೊಂಡಿದ್ರು, ಇನ್ನು ಮುಂದೆಯೂ ಗೌರವಯುತವಾಗಿ ನನ್ನನ್ನು ಕರ್ಸ್ಕೊಳ್ತಾರೆ, ಕಾದ್ ನೋಡಿ ಅಂತಿದ್ದಾರೆ. ಅದರ ಜೊತೆಗೆ ಉಚ್ಚಾಟನೆ ಆಗಲು BY Vijayendra ಕಾರಣ ಅಂತಿದ್ದಾರೆ. ಅದರಲ್ಲೂ ಹನಿ ಟ್ರ್ಯಾಪ್ ವಿಚಾರವೇ ಕಾರಣ ಅಂತಿದ್ದಾರೆ. ಹನಿ ಟ್ರ್ಯಾಪ್ ಕೇಸ್ಗೂ BY ವಿಜಯೇಂದ್ರಗೂ ಲಿಂಕ್ ಇದೆ ಅಂತಿದ್ದಾರೆ. ಅಷ್ಟೇ ಅಲ್ಲ, ನನ್ನ ಶನಿ ಕಾಟ ಅಂತ್ಯವಾಯ್ತು, ಇನ್ನು ಮುಂದೆ ಯುಗಾದಿಯ ನಂತರ ಯಡಿಯೂರಪ್ಪನ ಅಂತ್ಯದ ಕಾಲ ಶುರುವಾಗುತ್ತೆ ಅಂತಿದ್ದಾರೆ. ಸೊ ಹಾಗಾದ್ರೆ Yatnal ಅವರ ನಡೆ ಏನು? Yatnal ಉಚ್ಚಾಟನೆಯ ಬೆನ್ನಲ್ಲೇ ಇವತ್ತು ಮೊದಲನೇ ಬಾರಿಗೆ ಫಸ್ಟ್ ರಿಯಾಕ್ಷನ್ ಅನ್ನ ಕೊಟ್ಟಿದ್ದಾರೆ. ಸೊ ಆ ರಿಯಾಕ್ಷನ್ ಅಲ್ಲಿ ಏನೆಲ್ಲ ಇತ್ತು, ಬನ್ನಿ Yatnal ಅವರ ಕುರಿತಾದಂತ ಬೆಳವಣಿಗೆ ಕುರಿತಾಗಿ ಇವತ್ತಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ ಅಂತ ಹೇಳ್ತಾ, ವಿಡಿಯೋನ ಅಂತ್ಯದವರೆಗೂ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಾಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಎಸ್, ಕಟ್ಟ ಹಿಂದುತ್ವವಾದಿ ಮತ್ತೆ ಬಿಜೆಪಿಯಲ್ಲಿ ಹಿರಿಯ ನಾಯಕನಾಗಿರುವಂತಹ Yatnal ಅವರ ಉಚ್ಚಾಟನೆ ಬೆನ್ನಲೆಯಲ್ಲಿ ವಿಜಯಪುರದಲ್ಲಿ ಸಾಕಷ್ಟು ಜನಾಕ್ರೋಶ ವ್ಯಕ್ತವಾಯಿತು. ಬೆಂಬಲಿಗರು ಮತ್ತೆ ಬಿಜೆಪಿಯಲ್ಲಿರುವಂತಹ ಕಾರ್ಯಕರ್ತರೇ ಪಕ್ಷ ಬಿಡಲು ಕೂಡ ರೆಡಿಯಾಗಿ ನಿಂತ್ಕೊಂಡ್ರು. ಪಕ್ಷವನ್ನ ಬಿಟ್ಟಿದ್ದಾರೆ ಕೆಲವರು. ಯಾಕೆ ಅಂತಂದ್ರೆ ನೀವು Yatnal ಅವರನ್ನ ಉಚ್ಚಾಟನೆ ಮಾಡಿದ್ದು ಅಕ್ಷಮ್ಯ ಅಪರಾಧ, ಸರಿಯಲ್ಲ, ನಿಮ್ಮ ನಡೆ ಏನಿದೆಲ್ಲ ಸರಿಯಲ್ಲ, ಯಡಿಯೂರಪ್ಪ ಅವರ ಕುಟುಂಬದ ಮಾತನ್ನ ಕೇಳ್ಕೊಂಡು ಈ ರೀತಿ ಮಾತು ಮಾಡ್ತಿದ್ದೀರಲ್ಲ, ಇದ್ಯಾವುದು ಕೂಡ ಸರಿಯಲ್ಲ ಅಂತ ಹೇಳಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಅದರ ಜೊತೆಗೆ ನೀವ್ ಯಾವಾಗ Yatnal ಅವರನ್ನ ಸೇರ್ಪಡೆ ಮಾಡಿಸ್ಕೊಳ್ತೀರಲ್ಲ ಅಲ್ಲಿವರೆಗೂ ನಾವು ಬರೋದಿಲ್ಲ ಪಕ್ಷಕ್ಕೆ. ಅಷ್ಟೇ ಅಲ್ಲ, Yatnal ಅವರನ್ನೇ ನೀವು ರಾಜ್ಯಾಧ್ಯಕ್ಷರನ್ನಾಗಿ ಮಾಡಬೇಕು ಅಂತಾನೂ ಕೂಡ ಕರೆಯನ್ನ ಕೊಟ್ರು. ಬಟ್ ಇದನ್ನ ಹೈಕಮಾಂಡ್ ಎಷ್ಟರ ಮಟ್ಟಿಗೆ ತೆಗೆದುಕೊಳ್ಳುತ್ತೆ ಅನ್ನೋದು ಗೊತ್ತಿಲ್ಲ. ಒಟ್ಟಿನಲ್ಲಿ Yatnal ಅವರು ಉಚ್ಚಾಟನೆ ಆದ ಬೆನ್ನಲ್ಲೇ ಮೊನ್ನೆಯಿಂದ ನಿನ್ನೆವರೆಗೂ ಕೂಡ ಕಾಣಿಸ್ಕೊಂಡಿರ್ಲಿಲ್ಲ. ಸೊ ಈ Yatnal ಅವರ ನಡೆ ಏನು ಅನ್ನೋದು ಕೂಡ ಬಹಳ ಕುತೂಹಲದಿಂದ ಕೂಡಿತ್ತು. ಹೊಸ ಪಕ್ಷ ಕಟ್ತಾರೆ, ಹಿಂದುತ್ವದ ಹೆಸರಿನಲ್ಲಿ ಹೊಸ ಪಕ್ಷ ಕಟ್ತಾರೆ ಅನ್ನೋ ಚರ್ಚೆ ಮಾತ್ರ ಹೆಚ್ಚಾಗಿ ಗ್ರಾಸವಾಗ್ತಾ ಇತ್ತು. ಸೊ ಈ ಸಂದರ್ಭದಲ್ಲಿ ಇವತ್ತು ಬಾಯ್ ಬಿಟ್ಟಿರುವಂತ Yatnal ಅವರು ಹೊಸ ಪಕ್ಷ ಕಟ್ಟ ಹಂಗಿಲ್ಲ ನೋಡಿ, ನಾ ಹೊಸ ಪಕ್ಷ ಕಟ್ತೀನಿ ಅಂತಂದ್ರೆ ದೊಡ್ಡ ದೊಡ್ಡವರು ದುಡ್ಡು ಸುರಿಲಿಕ್ಕೆ ನಾ ಮುಂದು ತಾ ಮುಂದು ಅಂತಿದ್ದಾರೆ, ಆದ್ರೆ ನಾನು ಹೊಸ ಪಕ್ಷ ಕಟ್ಟೋದಿಲ್ಲ, ಹಾಗೆ ನಾನು ಒಂದು ಬೇರೊಂದು ಪಕ್ಷಕ್ಕೂ ಕೂಡ ಹೋಗೋದಿಲ್ಲ. ನೋಡಿ, JDS ಈಗಾಗ್ಲೇ ಅವನತಿಗೆ ಬರ್ತಾ ಇದೆ. ಅದು ಅಂತಂದ್ರೆ ನಿಮ್ಗೆ ಗೊತ್ತು, ವರ್ಚಸ್ಸನ್ನ ಕಳೆದುಕೊಳ್ತಾ ಇದೆ. ಹಾಗೆ ಇನ್ನೊಂದು ಕಡೆ ನಾವು Congress ಅಂತ ಹೋದ್ರೆ Congress ತನ್ನ ಅಸ್ತಿತ್ವವನ್ನು ಕೂಡ ಕಳೆದುಕೊಳ್ತಾ ಇದೆ ಅನ್ನೋ ಲೆಕ್ಕದಲ್ಲೂ ಕೂಡ ಮಾತಾಡಿದ್ರು. ಮತ್ತೆ ನಾನು Congress ಗೆ ಹೋಗೋದೇ ಇಲ್ಲ ಅಂತಾನು ಹೇಳಿದ್ರು. ಮತ್ತೆ ಹಾಗಾದ್ರೆ ನೀವ್ ಏನ್ ಮಾಡ್ತೀರಾ ಅಂತ ಕೇಳಿದ್ರೆ, ಮತ್ತೆ ನಾನು BJP ಪಕ್ಷಕ್ಕೆ ಬರ್ತೀನಿ, ನೋಡ್ತಾ ಇರಿ ಅಂತ ಹೇಳ್ತಿದ್ದಾರೆ. ಹೇಗೆ ಸರ್ ಅಂತ ಕೇಳಿದ್ರೆ, ಈಗ ನಾನು ಯಾರ ಕೈಕಾಲು ಕೂಡ ಹಿಡ್ಕೊಳ್ಳಂಗಿಲ್ಲ, ನನ್ನನ್ನ ಪಕ್ಷಕ್ಕೆ ಕರ್ಕೊಳ್ಳಿ, ನನ್ನನ್ನ ಪಕ್ಷಕ್ಕೆ ಬರ ಮಾಡ್ಕೊಳ್ಳಿ ಅಂತ ಹೇಳಿ ಯಾರ ಕೈಕಾಲು ಕೂಡ ನಾನು ಹಿಡಿಯೋದಿಲ್ಲ, ಯಾರಿಗೂ ಕೂಡ ನಾನು ಕೈ ಮುಗಿಯೋದಿಲ್ಲ, ಅವರಾಗೆ ಬರ್ತಾರೆ, ನನ್ನನ್ನ ಪಕ್ಷಕ್ಕೆ ಕರೀತಾರೆ, ನೀವು ನೋಡ್ತಾ ಇರಿ ಅಂತ ಹೇಳ್ತಿದ್ದಾರೆ. ಅಷ್ಟೇ ಅಲ್ಲ, ಈ ಹಿಂದೆ Yatnal ಅವರು 2 ಬಾರಿ ಉಚ್ಚಾಟನೆಯಾಗಿದ್ರು, ಇದು 3ನೇ ಬಾರಿ. ಉಚ್ಚಾಟನೆಗೆ ಕಾರಣ ಯಾರು ಅಂತಂದ್ರೆ ಯಡಿಯೂರಪ್ಪ ಕಾರಣ. ನಾನು ಹಿಂದೆ 2 ಬಾರಿ ಉಚ್ಚಾಟನೆ ಆಗ್ಬೇಕು ಅಂತಂದ್ರು ಕೂಡ ಯಡಿಯೂರಪ್ಪನೇ ಕಾರಣ, ಈಗ ಉಚ್ಚಾಟನೆ ಆಗ್ಬೇಕು ಅಂತಂದ್ರು ಯಡಿಯೂರಪ್ಪ ಮತ್ತೆ ತನ್ನ ಪುತ್ರನೇ ಕಾರಣ ಅಂತ ಹೇಳ್ತಿದ್ದಾರೆ. Yatnal ಅವರನ್ನ ಇದಕ್ಕಿದ್ದ ಹಾಗೆ ಇಷ್ಟು ಸಡನ್ ಆಗಿ ಯಾಕೆ Yatnal ಅವರನ್ನ ಉಚ್ಚಾಟನೆ ಮಾಡಿದ್ರು? ನಿಮಗ್ ಗೊತ್ತು, Yatnal ಅವರ ಈ ಕಾರ್ಯವೈಖರಿ ಆಗಿರ್ಬೋದು, ಮತ್ತೆ ಅವರಿರೋ ಶೈಲಿ, ಮತ್ತೆ ಅವರ ಭಾಷೆ, ಇದು ಹೊಸದೇನಲ್ಲ, ಈ ಯಾವಾಗ್ಲೂ ಕೂಡ ನೋಡ್ಕೊಂಡ್ ಬಂದಿದ್ದಾರೆ ರಾಜಕಾರಣಿಗಳು ಮತ್ತೆ BJP ಪಕ್ಷದವರು. ಸೊ ಹೀಗಿದ್ರು ಸಹಿತ ಈಗ ಆಲ್ ಆಫ್ ಸಡನ್ Yatnal ಅವರನ್ನ ಉಚ್ಚಾಟನೆ ಆದೇಶ ಹೊರಡಿಸಿದ್ಯಾಕೆ, ಪಕ್ಷದಿಂದ ಅವರನ್ನ ಹೊರದಬ್ಬಿದ್ಯಾಕೆ? ಈಗ ನೋಡಿ, BJP ಪಕ್ಷದಲ್ಲಿ ಏನ್ ದೊಡ್ಡ ದೊಡ್ಡ ನಾಯಕರಂತೂ ಯಾರು ಇಲ್ಲ. ಯಾಕಂತಂದ್ರೆ ಗೊತ್ತಿರೋ ಹಾಗೆ ಯಡಿಯೂರಪ್ಪ ಅವರು ಪಕ್ಷದಿಂದ ಅಂತರ ಕಾಯ್ದುಕೊಂಡಾಗಿನಿಂದಲೂ ಕೂಡ ಪಕ್ಷದಲ್ಲಿ ಬಲಾಢ್ಯ ನಾಯಕರು, ಹೇಳ್ಕೊಳ್ಳುವಂತ ನಾಯಕರು ಯಾರು ಇಲ್ಲ, ನಿಮಗ್ ಗೊತ್ತಿರೋ ಹಾಗೆ. ಸೊ ಇಂತಹ ಸಂದರ್ಭದಲ್ಲಿ ಈಗ ಅನಿವಾರ್ಯತೆ ಇರುವಂತ ಸಂದರ್ಭದಲ್ಲಿ ಹಿರಿಯ ನಾಯಕರನ್ನ ಕಳೆದುಕೊಂಡಿದ್ ಯಾಕೆ ಅನ್ನೋ ಒಂದು ಪ್ರಶ್ನೆ ಕೂಡ ಉದ್ಭವವಾಗ್ತಾ ಇದೆ. ಸೊ ಇಂತಹ ಅನಿವಾರ್ಯ ಪರಿಸ್ಥಿತಿಯಲ್ಲಿ ಹೈಕಮಾಂಡ್ Yatnal ಅವರಿಗೆ ಉಚ್ಚಾಟನೆ ಮಾಡಿದ್ ಯಾಕೆ ಅನ್ನೋ ಈ ಒಂದು ಪ್ರಶ್ನೆಗೆ ಉತ್ತರ ಏನು ಅಂತಂದ್ರೆ BY Vijayendra ಅಂತ ಹೇಳ್ತಿದ್ದಾರೆ Yatnal ಅವರು. ಯಾಕೆ ಅಂತ ಕೇಳಿದ್ರೆ, ನೋಡಿ, ರಾಜಣ್ಣನ ಮೇಲೆ ಹನಿ ಟ್ರ್ಯಾಪ್ ನಡೀತಾ ಇದೆ, ಅದಕ್ಕೆ ಷಡ್ಯಂತ್ರ ಮಾಡ್ತಾ ಇದ್ದಾರೆ ಅಂತ ಹೇಳಿ ಏನ್ ಚರ್ಚೆ ಆಗ್ತಾ ಇದೆಯಲ್ಲ, ಏನ್ ಸುದ್ದಿ ಆಗ್ತಾ ಇದೆಯಲ್ಲ, ಅದಕ್ಕೆ ನೇರವಾದಂತ ಕಾರಣವಾದಂತ ಪರ್ಸನ್ ಯಾರು ಅಂತಂದ್ರೆ DK Shivakumar ಅಂತ ಹೇಳಿ ಚರ್ಚೆ ಆಗ್ತಾ ಇದೆ. DK Shivakumar ಅವ್ರಿಗೆ ಬೆಂಬಲ ಕೊಟ್ಟವ್ರು ಯಾರು ಅಂತಂದ್ರೆ BY Vijayendra ಅಂತಾನೆ ಹೇಳ್ತಿದ್ದಾರೆ. ಅದರ ಜೊತೆಗೆ ಈ ಹಿಂದೆ ನಡೆದಿರುವಂತ ಒಂದು ಕೇಸ್ ಅಂತಂದ್ರೆ ರಮೇಶ್ ಜಾರಕಿಹೊಳಿ ಅವರು. ರಮೇಶ್ ಜಾರಕಿಹೊಳಿ ಅವರ ಒಂದು ಸಿಡಿನ ಲೀಕ್ ಮಾಡಿದ್ ಯಾರು ಅಂತ ಕೇಳಿದ್ರೆ DK Shivakumar ಮತ್ತೆ BY Vijayendra ಅಂತಾನು ಕೂಡ ಸ್ಟೇಟ್ಮೆಂಟ್ ಪಾಸ್ ಆಗ್ತಾ ಇದೆಯಲ್ಲ. ಸೊ ಹೀಗಾಗಿ DK Shivakumar ಮತ್ತೆ BY Vijayendra ಇಬ್ರು ಸೇರ್ಕೊಂಡು ರಾಜಣ್ಣನ ಮೇಲೆ ಹನಿ ಟ್ರ್ಯಾಪ್ ಮಾಡ್ತಿದ್ದಾರೆ, ಷಡ್ಯಂತ್ರ ಮಾಡಿದ್ದಾರೆ ಅಂತ ಹೇಳಿ ಈ ಸ್ಟೇಟ್ಮೆಂಟ್ ಕೊಟ್ಟ ಬೆನ್ನಲ್ಲೇ Yatnal ಅವರನ್ನ ಉಚ್ಚಾಟನೆ ಮಾಡಲಾಯಿತು ಅಂತ ಹೇಳಲಾಗ್ತಾ ಇದೆ. ಅದರಲ್ಲೂ ನೀವು ಗಮನಿಸಿದ್ರೆ BY Vijayendra ಮತ್ತೆ ಅವರ ಸಹೋದರ BY Raghavendra ಇವರಿಬ್ರು ದೆಹಲಿ ಪ್ರವಾಸವನ್ನ ಮಾಡಿರುವಂತ ಸಂದರ್ಭದಲ್ಲಿ ಕೇಂದ್ರದ ನಾಯಕರ ಜೊತೆ ಮಾತನಾಡಿ ಒಂದ್ ಸ್ವಲ್ಪ ಹೊತ್ತಿಗೆ Yatnal ಅವರಿಗೆ ಉಚ್ಚಾಟನೆ ಆದೇಶ ಬಂದ್ಬಿಡುತ್ತಲ್ಲ, ಇದೆಲ್ಲವನ್ನ ಗಮನಿಸ್ತಾ ಇದ್ರೆ BY Vijayendra ಅವರೇ Yatnal ಅವರ ಉಚ್ಚಾಟನೆಗೆ ಕಾರಣ ಅಂತ ಹೇಳಿ ಜನಾನು ಮಾತಾಡ್ತಿದ್ದಾರೆ. ಹಾಗೆ Yatnal ಅವರು ಕೂಡ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ಒಟ್ಟಿನಲ್ಲಿ ಈಗ ನಿಮ್ಮನ್ನ ಪಕ್ಷದಿಂದ ಹೊರ ಹಾಕಿದಾರಲ್ಲ, ಮುಂದೇನ್ ಮಾಡ್ತೀರಾ ಅಂತ ಹೇಳಿ Yatnal ಅವರಿಗೆ ಕೇಳಿರುವಂತ ಪ್ರಶ್ನೆಗೆ Yatnal ಏನ್ ಹೇಳ್ತಿದಾರೆ ಅಂತಂದ್ರೆ, ನಾನೇನೀಗ ನಾನು ಫ್ರೀ ಬರ್ಡ್, ನನಗ್ ಫ್ರೀಡಮ್ ಇದೆ, ಈಗ ನನಗೆ ಯಾವ ಹೈಕಮಾಂಡ್ ಇಲ್ಲ. ನನಗೆ ಹೈಕಮಾಂಡ್ ಯಾರು ಅಂತಂದ್ರೆ ಜನ ಮತ್ತು ಹಿಂದುತ್ವ. ಸೊ ಹೀಗಾಗಿ ನಾನು ಯಾರಿಗೂ ಕೂಡ ಹೆದರೋದಿಲ್ಲ, ಜನಗಳಿಗೆ ಹೆದರ್ತೀನಿ ಮತ್ತೆ ನಾನು ಹಿಂದುತ್ವಕ್ಕೆ ಹೆದರ್ತೀನಿ. ಸೊ ಹೀಗಾಗಿ ನನಗೆ ಯಾವ ಒಂದು ಭಯ ಇಲ್ಲ, ಯಾರ ಭಯನೂ ಇಲ್ಲ, ನಾನೀಗ ಫ್ರೀ ಬರ್ಡ್ ಅಂತ ಹೇಳಿ Yatnal ಅವರು ಹೇಳ್ತಿದ್ದಾರೆ. ಆದ್ರೆ ನಾನೀಗ ಪಕ್ಷದಿಂದ ಹೊರಗ್ ಬಂದಿರ್ಬೋದು, ಆದ್ರೆ ನನ್ನ ಹೋರಾಟವನ್ನ ನಾನು ಎಂದೆಂದಿಗೂ ಕೂಡ ಕೈ ಬಿಡೋದಿಲ್ಲ, ನನ್ನ ಹೋರಾಟವನ್ನ ನಾನು ಹೀಗೆ ಮಾಡ್ಕೊಂಡು ಹೋಗ್ತೀನಿ ಅಂತಿದ್ದಾರೆ. ಒಟ್ಟಿನಲ್ಲಿ ಈಗ ನನಗೆ ಹಿಡಿದಿರುವಂತ ಶನಿ ಕಾಟ ಈಗ ನನಗೆ ಮುಗ್ದು ಹೋಗಿದೆ. ಆದ್ರೆ ಯುಗಾದಿಯ ಆರಂಭದ ನಂತರ ಯಡಿಯೂರಪ್ಪ ಅವರಿಗೆ ಅಂತ್ಯದ ಕಾಲ ಶುರುವಾಗತ್ತೆ ಅಂತ ಹೇಳಿ Yatnal ಅವರು ಈ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ನೋಡೋಣ ಇದಕ್ಕೆ ಯಡಿಯೂರಪ್ಪ ಅವರು ಏನ್ ರಿಯಾಕ್ಟ್ ಮಾಡ್ತಾರೆ ಅಂತ ಹೇಳಿ. ಇನ್ನೊಂದು ಕಡೆಗೆ ಉಚ್ಚಾಟನೆ ಮಾಡಿರುವಂತಹ BJP ಪಕ್ಷಕ್ಕೆ ನೀವು ಮತ್ತೆ ಯಾಕೆ ಬರ್ತೀರಾ, ನೀವ್ ಯಾಕೆ ಮನಸ್ಸು ಮಾಡ್ತೀರಾ ಅಂತ ಕೇಳಿರುವಂತಹ ಪ್ರಶ್ನೆಗೆ ಇಲ್ಲಿ Yatnal ಅವರು ಏನ್ ಉತ್ತರ ಕೊಡ್ತಾರೆ ಅಂತಂದ್ರೆ, ಇರುವ ಪಕ್ಷಗಳಲ್ಲಿ BJPನೇ ಭೇಷ್, ಆದ್ರೆ ಏನ್ ಮಾಡ್ತೀರಾ, ಈ ಯಡಿಯೂರಪ್ಪ ಅವರ ಕುಟುಂಬಕ್ಕೆ ಸಿಕ್ಕಿ BJP ಹಾಳಾಗ್ತಾ ಇದೆ ಅಂತ ಹೇಳ್ತಿದ್ದಾರೆ. ಯಡಿಯೂರಪ್ಪ ಅವರು ವೀರಶೈವ ಲಿಂಗಾಯತರೇ ಅಲ್ಲ, ಇವರು ಸುಳ್ಳು ಹೇಳ್ಕೊಂಡು ಅಡ್ಡಾಡ್ತಾ ಇದ್ದಾರೆ. ಅದರ ಜೊತೆಗೆ ಇವರು 4 ಸ್ವಾಮೀಜಿಗಳಿಗೆ ಅವರು ದುಡ್ಡು ಕೊಟ್ಟು, ಅಂದ್ರೆ 5-10 ಲಕ್ಷ ರೂಪಾಯಿ ಕೊಟ್ಟು ಅವ್ರನ್ನ ಬುಕ್ ಮಾಡ್ಕೊಳ್ತಾರೆ ಅಂತಂದ್ರೆ ಕೊಳ್ಳಿಕ್ಕೆ ಯಡಿಯೂರಪ್ಪಂಗೆ ಆಶೀರ್ವಾದ ಮಾಡ್ಲಿಕ್ಕೆ ಈ ಸ್ವಾಮೀಜಿಗಳು ಕೆಲಸ ಮಾಡ್ತಿದ್ದಾರೆ ಅಂತಾನು ಕೂಡ ಹೇಳಿದ್ದಾರೆ. ಇದು Yatnal ಅವರು ಉಚ್ಚಾಟನೆ ಆದ ಬೆನ್ನಲೆಯಲ್ಲಿ ಮೊದಲನೇ ಬಾರಿ ಕೊಟ್ಟಿರುವಂತ ಫಸ್ಟ್ ರಿಯಾಕ್ಷನ್ ಇದಾಗಿದೆ. ಅಂತಂದ್ರೆ ಉಚ್ಚಾಟನೆ ಆದ ನಂತರ ಇವ್ರು ಯಾವ ಒಂದು ನಡೆಯನ್ನ ನಡೀತಾರೆ ಅಂತಂದ್ರೆ, ಇವರು ಪಕ್ಷವನ್ನ ಕಟ್ಟುತ್ತಾರಾ ಇಲ್ಲ ಪಕ್ಷ ಕಟ್ಟೋದಿಲ್ಲ ಅಂತೆ, ಇವರು ಮತ್ತೆ ಮರಳಿ BJPಗೆ ಬರ್ತಾರೆ ಅಂತ ಹೇಳಿದ್ದಾರೆ. ಬಟ್ ಯಾರ ನಟ್ಟು ಬೋಲ್ಟ್ ಟೈಟ್ ಮಾಡ್ತಾರೆ ಅನ್ನೋದನ್ನು ಕೂಡ ನಾವು ಕಾದ್ ನೋಡ್ಬೇಕಾಗತ್ತೆ. ಬಟ್ ನಾನೀಗ ಉಚ್ಚಾಟನೆ ಆದ್ರೂ ಸಹಿತ ನಾನು ಹೊರಗಡೆಯಿಂದನೇ ಹೋರಾಟ ಮಾಡ್ತೀನಿ, ನನ್ನ ಹೋರಾಟ ಮುಗಿಯೋದಿಲ್ಲ, ನಿಲ್ಲೋದಿಲ್ಲ ಅಂತಲೂ ಕೂಡ ಹೇಳಿದ್ದಾರೆ. ಮತ್ತೆ ಇವರು BY Vijayendra ಮತ್ತೆ ಯಡಿಯೂರಪ್ಪ ಅವರ ವಿರುದ್ಧವಾಗಿ ಇನ್ನು ಯಾವೆಲ್ಲ ರೀತಿಯಾಗಿ ಹಾದಿ ಬೀದಿ ರಂಪಾಟವನ್ನ ಮಾಡ್ತಾರೆ ಅನ್ನೋದನ್ನು ಕೂಡ ನಾವು ಕಾದ್ ನೋಡ್ಬೇಕಾಗತ್ತೆ. ಈಗ ಪಕ್ಷದಲ್ಲಿ ಇದ್ಕೊಂಡು ಇಷ್ಟೆಲ್ಲಾ ವಿಚಾರಗಳನ್ನ ಬಹಿರಂಗ ಮಾಡಿದ್ದಾರೆ. ಇನ್ನು ಈಗ ಫ್ರೀ ಬರ್ಡ್ ಆಗಿದ್ದೀನಿ, ಫ್ರೀಡಮ್ ಸಿಕ್ಕಿದೆ ಅಂತ ಹೇಳ್ತಿದಾರಲ್ಲ, ಸೊ ಈಗ ಫ್ರೀ ಬರ್ಡ್ ಆಗಿರುವಂತ Yatnal ಅವರು ಇನ್ಯಾವೆಲ್ಲ ವಿಷಯಗಳನ್ನ ಹೊರ ಹಾಕ್ತಾರೆ ಅನ್ನೋದನ್ನ ಕೂಡ ನಾವು ಕಾದ್ ನೋಡೋಣ. ಇನ್ನು ರೆಬಲ್ಸ್ ತಂಡ ಈಗ ಹೈಕಮಾಂಡ್ಗೆ ಅವರು ಒತ್ತಡವನ್ನ ಹಾಕ್ತಾ ಇದ್ದಂಗೆ ಕಾಣಿಸ್ತಾ ಇದೆ. ಇನ್ನು ನಂತರ ಈಗ ಫ್ರೀ ಆಗಿರುವಂತ Yatnal ಅವರ ಬಾಯಿಗೆ ಲಗಾಮ್ ಹಾಕ್ಲಿಕ್ಕೆ ಈಗ ಹೈಕಮಾಂಡು ಇಲ್ಲ, ಯಾರು ಇಲ್ಲ. ಸೊ ಈ ಸಂದರ್ಭದಲ್ಲಿ BY Vijayendra ಮತ್ತೆ ಯಡಿಯೂರಪ್ಪ ಅವರು Yatnal ಅವರ ಬಾಯಿಂದ ಹೆಂಗ್ ತಪ್ಪಿಸ್ಕೊಳ್ತಾರೆ ಅವರ ಮಾತಿನಿಂದ, ಅಥವಾ ಅವರ ಬಾಯಿಗೆ ಲಗಾಮ್ ಹಾಕ್ಲಿಕ್ಕೆ ಇವ್ರು ಇನ್ನೇನಾದ್ರೂ ಸ್ಟ್ರಾಟರ್ಜಿ ಮಾಡ್ತಾರ, ಇದೆಲ್ಲವನ್ನು ಕೂಡ ಕಾದ್ ನೋಡೋಣ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷ ವಿಚಾರದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಹೇಗೆ ನೋಡ್ತಾ ಇರಿ ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನೆಲ್. ನಮಸ್ಕಾರ.